ಪಾರ್ಶ್ವವಾಯು ಜಗತ್ತಿನ ಜನರಿಗೆ ಕಂಟಕವಾಗಿರೋ ಒಂದು ರೋಗ. ಅದು ಕೂಡ 30 ವರ್ಷ ಮೇಲ್ಪಟ್ಟವರಲ್ಲಿ ಈ ಪಾರ್ಶ್ವವಾಯು ಕಾಯಿಲೆ ಇತ್ತೀಚೆಗೆ ಹೆಚ್ಚಾಗುತ್ತಿದೆ. ಆದ್ರೆ ಸೂಕ್ತ ಸಮಯದಲ್ಲಿ ಎಚ್ಚೆತ್ತುಕೊಂಡ್ರೆ ಈ ರೋಗವನ್ನ ಸಂಪೂರ್ಣವಾಗಿ ಕ್ಯೂರ್ ಮಾಡಬಹುದು. ಹಾಗಾದ್ರೆ ಪಾರ್ಶ್ವವಾಯು ಅಂದ್ರೆ ಏನು? ಈ ಪಾರ್ಶ್ವವಾಯುವನ್ನ ತಡೆಗಟ್ಟಲು ಪ್ರತಿ ವರ್ಷ ಅಕ್ಟೋಬರ್ 29ರಂದು ಅದೇಕೆ ಜಾಗೃತಿ ದಿನವನ್ನಾಗಿ ಆಚರಿಸಲಾಗ್ತಿದೆ. ಈ ಬಗ್ಗೆ ಅಪೋಲೋ ಆಸ್ಪತ್ರೆ ವತಿಯಿಂದ ನಡೆದ ಜಾಗೃತಿ ಅಭಿಯಾನ ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಪಾರ್ಶ್ವವಾಯು ಅಂತಂದ್ರೆ Stroke. Stroke ಅನ್ನೋದು ಲೈಕ್ ನೋ ಲೈಫ್ ಟೈಮ್ ಅಲ್ಲಿ 1 in 4 ಮೆಂಬರ್ಸ್ಗೆ Stroke ಆಗುತ್ತೆ ಅಂತ ವರ್ಲ್ಡ್ Stroke ಅಸೋಸಿಯೇಷನ್ ಅವ್ರು ಹೇಳ್ತಾರೆ. ಅಂದ್ರೆ 1 in 4 ಅಂತಂದ್ರೆ ನಮ್ಮ ದೇಶ 1.4 ಬಿಲಿಯನ್ ಇರೋ ದೇಶದಲ್ಲಿ 1 in 4 ಅಂತಂತಂದ್ರೆ ಇಮ್ಯಾಜಿನ್ ಅದು ಡಿಸೀಸ್ ಬರ್ಡನ್ ಬಗ್ಗೆ ಎಷ್ಟು ಅನ್ನೋದ್ರ ಬಗ್ಗೆ. ಯಾರಿಗಾದ್ರೂ Stroke ಆದ್ರೆ ಅವರು ಕ್ರಾನಿಕ್ ಡಿಸಬಿಲಿಟಿ ಇರುತ್ತೆ, ಅವರು ಲೈಫ್ ಲಾಂಗ್ ಲೈಕ್ ಅವ್ರಿಗೆ ಓಡಾಡೋಕ್ಕಾಗೋದಿಲ್ಲ, ಮಾತಾಡೋದಕ್ಕಾಗೋದಿಲ್ಲ, ಇದೆಲ್ಲ ಇರುವಾಗ it is utmost for our responsibility to bring awareness in public. I am very grateful for all these 5000+ people. ಜನ ಏನ್ ಬಂದು ಇವತ್ತು ಸ್ಟ್ರೋಕ್ ರನ್ ಅವೇರ್ನೆಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಅದಕ್ಕೆ ನಾವು ಅಭಾರಿ ಆಗಿರ್ತೇವೆ. At the same time, like for ದೃಷ್ಟಿ ಮಾಧ್ಯಮ ಮತ್ತೆ ಆಲ್ ಸೋಷಿಯಲ್ ಮೀಡಿಯಾದಿಂದ ನೀವು ಬಂದು ಈ ಕಾಸ್ನ ಸ್ಪ್ರೆಡ್ ಮಾಡ್ತಾ ಇರೋದಕ್ಕೆ we are very grateful.
October 29 ವಿಶ್ವ ಪಾರ್ಶ್ವವಾಯು ದಿನ. ಆದ್ರೆ ಈ ದಿನಾಚರಣೆಗೆ 2 ದಿನ ಮುನ್ನ ಅಂದ್ರೆ ಅಕ್ಟೋಬರ್ 26ರಂದೇ ಈ ಬಗ್ಗೆ ಜಾಗೃತಿ ಮೂಡಿಸಲು ಅಪೋಲೋ ಆಸ್ಪತ್ರೆ ಮ್ಯಾರಥಾನ್ ನಡೆಸಿತ್ತು. ಬೆಂಗಳೂರಿನ ಜಯನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ ಪಾರ್ಶ್ವವಾಯು ಜಾಗೃತಿ ಓಟ ಮತ್ತು ನಡಿಗೆ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿತು. ಈ ಕಾರ್ಯಕ್ರಮದಲ್ಲಿ ಬರೋಬ್ಬರಿ 5000ಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾಗರಿಕರು, ವೈದ್ಯಕೀಯ ವೃತ್ತಿಪರರು ಮತ್ತು ಸ್ಟ್ರೋಕ್ನಿಂದ ಪಾರಾಗಿ ಬದುಕುಳಿದ ಸಾಹಸಿಗಳು ಪಾಲ್ಗೊಂಡಿದ್ದು ನಿಜಕ್ಕೂ ವಿಶೇಷ.
ನಾನು ಡಾಕ್ಟರ್ ಸೂರ್ಯನಾರಾಯಣ ಶರ್ಮಾ, ಅಪೋಲೋ ಆಸ್ಪತ್ರೆ ಬನ್ನೇರುಘಟ್ಟ ರಸ್ತೆಯಲ್ಲಿ ಹಿರಿಯ ನರರೋಗ ತಜ್ಞ ಹಾಗೂ Stroke ಸ್ಪೆಷಲಿಸ್ಟ್. ಇವತ್ತು ವಿಶ್ವ ಪಾರ್ಶ್ವವಾಯು ದಿನಾಚರಣೆ ಪ್ರಯುಕ್ತ ಅಪೋಲೋ ಆಸ್ಪತ್ರೆ ಬೆಂಗಳೂರು ಸಂಸ್ಥೆಗಳ ವತಿಯಿಂದ Stroke Awareness ರನ್ ನಡೆಸ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ಸಾರ್ವಜನಿಕರಲ್ಲಿ ಪಾರ್ಶ್ವವಾಯು ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು. ಏನಕ್ಕೆ ಜಾಗೃತಿ ನಾವು ಮೂಡಿಸ್ಬೇಕು ಸಾರ್ವಜನಿಕರಲ್ಲಿ? ಯಾಕೆಂದ್ರೆ Stroke ಅನ್ನೋದು ಬಹಳ ಕಾಮನ್ ಕಾಯಿಲೆ. ಈಗ ವಿಶ್ವದಲ್ಲಿ 15 ಮಿಲಿಯನ್ ಪೀಪಲ್ಗಿಂತ ಹೆಚ್ಚಾಗಿ ಪ್ರತಿ ವರ್ಷ ಪಾರ್ಶ್ವವಾಯುಗೆ ತುತ್ತಾಗ್ತಾ ಇದ್ದಾರೆ. ಅದರಲ್ಲಿ 5.5 ಮಿಲಿಯನ್ ಜನ ಮರಣ ಹೊಂದ್ತಾ ಇದ್ದಾರೆ. ಜಾಗತಿಕವಾಗಿ ಹೇಳೋದಾದ್ರೆ, stroke is second commonest cause of death worldwide, and in India it is third commonest cause. ನಮ್ಮ ಬೆಂಗಳೂರಿನಲ್ಲೇ ನೋಡಿದ್ರೆ ಪ್ರತಿದಿನ 50ಕ್ಕೂ ಹೆಚ್ಚು ಹೊಸ ಪಾರ್ಶ್ವವಾಯು ಪ್ರಕರಣಗಳು ವರದಿಯಾಗ್ತಾ ಇದೆ. ಹಾಗಾಗಿ ಇದು ತುಂಬಾ ಗಂಭೀರವಾದಂಥ ಸಮಸ್ಯೆ. ಯಾಕೆ Stroke ಸಂಭವಿಸುತ್ತೆ? 10 ಪ್ರಮುಖ ಕಾರಣಗಳಿಂದ 90%ರಷ್ಟು ಪಾರ್ಶ್ವವಾಯುಗಳು ಸಂಭವಿಸುತ್ತೆ. ಮೊದಲನೇದಾಗಿ ಆಕ್ಸಿಲರೇಟೆಡ್ ಹೈಪರ್ ಟೆನ್ಷನ್, ಎರಡನೇದು ಡಯಾಬಿಟಿಸ್, ಮೂರನೇದು ಹೈ ಕೊಲೆಸ್ಟ್ರಾಲ್, ನಾಲ್ಕನೇದು ಹಾರ್ಟ್ ಅಟ್ಯಾಕ್ ಅಥವಾ ಹಾರ್ಟ್ ಪ್ರಾಬ್ಲಮ್ಸ್, ಐದನೇದು ಏಟ್ರಿಯಲ್ ಫಿಬ್ರಿಲೇಷನ್ ಅಂದರೆ ಹಾರ್ಟ್ ಬೀಟ್ ವೇರಿಯೇಷನ್, ಆರನೇದು ಹೈ ಇದು ಸ್ಮೋಕಿಂಗ್, ಏಳನೇದು ಆಲ್ಕೋಹಾಲ್ ಇಂಟೇಕ್, ಎಂಟನೇದು sitting or sedentary life style, ಒಂಬತ್ತನೇದು ಒಬೆಸಿಟಿ, 10ನೇದು ಕತ್ತಿನ ರಕ್ತನಾಳದಲ್ಲಿ ರಕ್ತನಾಳ ಹೆಪ್ಪುಗಟ್ಟಿ ಪಾರ್ಶ್ವವಾಯು ಸಂಭವಿಸುವಂಥದ್ದು. ಮತ್ತೆ ಬೇರೆ ಬೇರೆ ಕಾರಣಗಳು ಅಂದರೆ ಗೊರಕೆ ರೋಗ ಎಲ್ಲ ಜಾಸ್ತಿ ಇದ್ದವ್ರಿಗೂ Stroke ಸಂಭವಿಸೋ ಸಾಧ್ಯತೆ ಇರುತ್ತೆ. ಈಗ ಯಾವ ರೀತಿ ನಾವು ಪಾರ್ಶ್ವವಾಯುವನ್ನು ಪತ್ತೆ ಹಚ್ಬೋದು? ಬಿ ಫಾಸ್ಟ್ ಅನ್ನುವ ಒಂದು ಸರಳ ಸೂತ್ರವನ್ನು ಅನುಸರಿಸೋದ್ರ ಮೂಲಕ ಪಾರ್ಶ್ವವಾಯುವನ್ನು ನಾವು ಪತ್ತೆ ಹಚ್ಬೋದು. ಬಿ ಫಾಸ್ಟ್ ಅಂದ್ರೇನು? ಬಿ ಅಂತಂದ್ರೆ ಲಾಸ್ ಆಫ್ ಬ್ಯಾಲೆನ್ಸ್, ಇ ಅಂತಂದ್ರೆ I science ಅಂದ್ರೆ ದೃಷ್ಟಿ ಏನಾದ್ರು ವೀಕ್ ಆಗೋಂಥದ್ದು, ಎಫ್ ಅಂತಂದ್ರೆ ಫೇಶಿಯಲ್ ಡಿವಿಯೇಷನ್, ಮುಖ ಒಂದ್ ಕಡೆ ತಿರುಗ್ಕೊಳ್ಳೋಂಥದ್ದು, ಎ ಅಂತಂದ್ರೆ ಆರ್ಮ್ ವೀಕ್ನೆಸ್, ಎಸ್ ಅಂತಂತಂದ್ರೆ ಸ್ಪೀಚ್ ಡಿಫಿಕಲ್ಟಿ, ಟಿ ಅಂತಂದ್ರೆ ಟೈಮ್ ಟು ಆಕ್ಟ್ ಫಾಸ್ಟ್ ಅಂತ. ಸೊ ಈ ಸರಳ ಸೂತ್ರವನ್ನು ಅನುಸರಿಸೋ ಮೂಲಕ ಪಾರ್ಶ್ವವಾಯುವನ್ನು ತಡೆಗಟ್ಟಬಹುದು. ಮೊದಲನೇ 4.5 ಗಂಟೆಗಳ ಕಾಲ Stroke ಆದಮೇಲೆ ಅದನ್ನು ನಾವು ಗೋಲ್ಡನ್ ಅವರ್ ಅಂತ ಕರಿತೀವಿ. ಈ ಗೋಲ್ಡನ್ ಅವರ್ನಲ್ಲಿ Stroke ಬಗ್ಗೆ ಟ್ರೀಟ್ಮೆಂಟ್ ಎಮರ್ಜೆನ್ಸಿಯಾಗಿ ಕೊಟ್ಟರೆ ರೋಗಿಗೆ ಇದು ಮಿದುಳನ್ನು ಮತ್ತೆ ರೋಗಿ ಚೈತನ್ಯ ತುಂಬಿ ಶಾಶ್ವತವಾಗಿ ಅಂಗವೈಕಲ್ಯಕ್ಕೆ ಈಡಾಗೋದನ್ನು ತಪ್ಪಿಸ್ಬೋದು. ಹಾಗಾಗಿ ಯಾವುದೇ ರೋಗಿ ಈ ಬಿ ಫಾಸ್ಟ್ ಅಥವಾ ಇದು Stroke Symptoms ಇದ್ದ ಪಕ್ಷದಲ್ಲಿ ಅವರು ತುರ್ತಾಗಿ ಸ್ಟ್ರೋಕ್ ರೆಡಿ ಆಸ್ಪತ್ರೆಗೆ ಬರಬೇಕು. ಎಲ್ಲ ಆಸ್ಪತ್ರೆನೂ ಸ್ಟ್ರೋಕ್ ರೆಡಿ ಆಸ್ಪತ್ರೆ ಆಗಿರಲ್ಲ. ಯಾವುದು ಸ್ಟ್ರೋಕ್ ರೆಡಿ ಆಸ್ಪತ್ರೆ ಅಂತಂದರೆ, ಒಂದು 24 ಅವರ್ CT scan ಅಥವಾ MRI facility ಇರಬೇಕು, ಮತ್ತು ICU ಮತ್ತು ಎಮರ್ಜೆನ್ಸಿ ವಾರ್ಡ್ ಇರಬೇಕು, ಮತ್ತು ಅಲ್ಲಿ ನ್ಯೂರಾಲಜಿಸ್ಟ್ ಅಥವಾ ನ್ಯೂರೋ ಸರ್ಜನ್ ಮಾರ್ಗದರ್ಶನದಲ್ಲಿ ಚಿಕಿತ್ಸೆ ಕೊಡುವಂಥ ಒಂದು ವ್ಯವಸ್ಥೆ ಇರಬೇಕು. ಬೆಂಗಳೂರಿನ ಪ್ರತಿ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿಯೂ ಯಾವ್ದಾದ್ರು ಒಂದು ಸ್ಟ್ರೋಕ್ ರೆಡಿ ಆಸ್ಪತ್ರೆ ಇದ್ದೇ ಇರುತ್ತೆ. ಹಾಗಾಗಿ ಸಾರ್ವಜನಿಕರು Stroke ಸಂಭವಿಸಿದ ಸುವರ್ಣ ಸಮಯದಲ್ಲಿ ಹೆಚ್ಚಿನ ತಡ ಮಾಡದೇನೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ಅವರು ಗುಣಮುಖರಾಗಲಿಕ್ಕೆ ಅನುಕೂಲ.
ಅದೇನೇ ಇರ್ಲಿ, ಈ ಕಾರ್ಯಕ್ರಮವು ಪಾರ್ಶ್ವವಾಯು ಸಮಸ್ಯೆಯನ್ನ ಹೇಗೆ ತಡೆಗಟ್ಟಬಹುದು, ಅದಕ್ಕೆ ಏನು ಸೂಕ್ತ ಚಿಕಿತ್ಸೆ, ಸಕಾಲಿಕ ಚಿಕಿತ್ಸೆ ಸಿಕ್ಕರೆ ಅದೇಗೆ ರೋಗ ಗುಣಮುಖವಾಗುತ್ತೆ ಅನ್ನೋ ಸಂದೇಶವನ್ನ ಸಾರಿದೆ. ಈ ಕಾರ್ಯಕ್ರಮವನ್ನ ಬೆಂಗಳೂರು ದಕ್ಷಿಣ ಸಂಸದ ಶ್ರೀ Tejasvi Surya, ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದ Seemanth Kumar Singh ಮತ್ತು ಜಯನಗರ ಶಾಸಕರಾದ CK Ramamurthy ಅವರು ಉದ್ಘಾಟಿಸಿದ್ರು.
ಇದು ಭಾರಿ ವಿಶೇಷವಾಗಿ ಒಂದು Stroke Awareness programme Apollo Hospital Bannerghatta Road ಅವ್ರ ಕಡೆಯಿಂದ ನಡೀತಾ ಇದೆ. ಪ್ರಮುಖವಾಗಿ Stroke ಆದ್ರೆ ಅದನ್ನ ಹೇಗೆ ಗುರುತಿಸಬೇಕು, ಮತ್ತೆ Stroke ಆದವ್ರನ್ನ ಒಂದು ಸ್ಟ್ರೋಕ್ ರೆಡಿ ಹಾಸ್ಪಿಟಲ್ ಅಂತ ನಾವೇನ್ ಹೇಳ್ತೀವಿ ಅಂದ್ರೆ, ಒಂದು ಸ್ಟ್ರೋಕ್ ರೆಡಿ ಎಮರ್ಜೆನ್ಸಿ ಇರಬೇಕು, ಒಂದು ಸ್ಟ್ರೋಕ್ ಟೀಮ್ ಇರಬೇಕು, MRI ಮತ್ತೆ CT ಮಾಡುವಂತ ಫೆಸಿಲಿಟಿ ಇರಬೇಕು, ಮತ್ತೆ ನ್ಯೂರೋ ಕ್ಯಾಥ್ಲ್ಯಾಬ್ ಇರಬೇಕು, ಮತ್ತೆ neurologist and neuro surgical team ಇರಬೇಕು. ಇದಿಷ್ಟು ಇರುವಂತ ಒಂದು ಸೆಟಪ್ಗೆ ನಾವು ಸ್ಟ್ರೋಕ್ ರೆಡಿ ಹಾಸ್ಪಿಟಲ್ ಅಂತ ಹೇಳ್ತೀವಿ. ಇಂಥ ಕಡೆ ನೀವು ವಿತಿನ್ 4.5 hours stroke ಆದ ಕರ್ಕೊಂಡು ಬಂದ್ರೆ ಚಿಕಿತ್ಸೆಯನ್ನು ಕೊಡ್ಬೋದು ಅಂತ ಅವೇರ್ನೆಸ್ ಈ ಒಂದು ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಹಾಗಾದ್ರೆ ಪಾರ್ಶ್ವವಾಯು ಬಗ್ಗೆ ಅಪೋಲೋ ಆಸ್ಪತ್ರೆ ಮೂಡಿಸಿರುವ ಈ ಜನಜಾಗೃತಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.